Parashurama ಬಿಡುವುದಿಲ್ಲ ಯಾರಿಗೂ. parashurama ನ ಶಾಪ ಯಾರು ನಿಲ್ಲಿಸ್ತಾರೆ ಅದು ಶಾಪ ಖಂಡಿತವಾಗಿ ಅವರಿಗೆ ತಟ್ಟುತ್ತದೆ.
sunil kumar ಅವರು ಸಚಿವರಾಗಿದ್ದ ಕಾಲದಲ್ಲಿ ನಮಗೆ ಒಂದು ವರ್ಷದ ಹಿಂದೆ ಒಳ್ಳೆಯ ಒಂದು ಪ್ರಾಜೆಕ್ಟ್ ಅನ್ನು ನಮ್ಮೂರಿಗೆ ತಂದಿದ್ದಾರೆ. ಬಹಳ ನಮಗೆಲ್ಲ ಖುಷಿಯಾಗಿತ್ತು.
ದೇವರ ಜ್ಞಾನವನ್ನು ಬಿಟ್ಟು ಆ, ವಿಜ್ಞಾನದಲ್ಲಿ ಮಾಡಿದಂತಹ ಸಂಪಾದನೆ ದುರುಪಯೋಗ ಆಗ್ತದೆ, ಪರಮಾತ್ಮನ ಜ್ಞಾನವನ್ನು ಮಾಡಿದಂತಹ ಸಂಪಾದನೆ ಸದುಪಯೋಗ ಅಂತೇಳಿ ಹಿಂದೆಲ್ಲ ಹಿರಿಯರು ಹೇಳ್ತಿದ್ರು.
sunil kumar ಅವರು ನಮ್ಮ ಶಾಸಕರವರು ಅದನ್ನೊಂದು ಗುರುತು ಹಿಡಿಸಿ ಗುರುತು ಮಾಡಿ ಅಲ್ಲಿ ಒಂದು parashurama theme park ಮಾಡಬೇಕು, ಇಲ್ಲಿಯ ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗಬೇಕು, ಆ ನಿಟ್ಟಿನಲ್ಲಿ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ರಾಜಕೀಯ ಇಲ್ಲ.
sunil kumar ಅಂತ ಹೇಳಿದ್ರೆ ನಮಗೆ ಅದೊಂದು ಮೋದಿಯನ್ನು ನೋಡಿದ ಹಾಗೆ ಆಗ್ತದೆ.
ಕಾರ್ಕಳವನ್ನ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕೂಡ ಗುರುತಿಸುವಂತ ಕೆಲಸವನ್ನು ನಮ್ಮ ಶಾಸಕರು ಮಾಡಿದ್ದಾರೆ.
ಯರ್ಲಪಾಡಿ ಹೆಸರು ಎಲ್ಲಿ ಯಾರು ಯಾರ ಬಾಯಲ್ಲಿ ಇಲ್ಲ ಯರ್ಲಪಾಡಿ ಅಂತೇಳಿ. parashurama Theme park ಯರ್ಲಪಾಡಿಯಲ್ಲಿ ಆಗಿದೆ ಅಂತೇಳಿದ್ರೆ ಅದೊಂದು ನಮ್ಮೂರೊಂದು ವಿಶ್ವಮಟ್ಟದಲ್ಲಿ ಒಂದು ಬೆಳೀತದಲ್ಲ.
ತಪ್ಪು ಹುಡುಕಲಿಕ್ಕೆ ಸುಲಭ ಆಗುತ್ತೆ.
ಇದರಲ್ಲಿ ಯಾವುದೋ ಒಂದು ಕಾ ಕೈವಾಡ ನಡೆದು ಇನ್ನು ಏನೋ ಆಗ್ತಾ ಉಂಟು. ಯಾರ ವಿಘ್ನ ಸಂತೋಷಿಗಳು ಇದನ್ನು ಮಾಡ್ತಾ ಇದ್ದಾರೆ, ತಡೀತಾ ಇದ್ದಾರೆ.
ಅವರಿಗೆ ಮಾಡಲಿಕ್ಕೆ ಪುನಃ ಆ ಆದೇಶ ಸಿಕ್ಕಿದ ಕೂಡಲೇ ಕೂಡ ಅವರು ಕಾಮಗಾರಿಗೆ ಮೊನ್ನೆ ಚಾಲನೆ ಕೊಡುವಾಗ ಪುನಃ ನಿಲ್ಲಿಸಿದ್ದಾರೆ ಕಾಮಗಾರಿಯನ್ನ. ಇದು ಯಾವ ನ್ಯಾಯ ಅಂತೇಳಿ ನಾವು ಹೇಳುವುದು.
ಇವರು ಇವರು ಬಾಕಿಯವರಿಗೆ ಹೇಳ್ತಾರೆ, ಸಂವಿಧಾನಕ್ಕೆ ನೀವು ತಲೆಬಾಗುದಿಲ್ಲ, ಸಂವಿಧಾನಕ್ಕೆ ನೀವು ಬೆಲೆ ಕೊಡುವುದಿಲ್ಲ. ಕೋರ್ಟ್ ಆದೇಶ ಅಂದ್ರೆ ಸಂವಿಧಾನ ಅಲ್ವಾ? ಹೌದಲ್ಲ? ಕೋರ್ಟ್ ಆದೇಶಕ್ಕೆ ಸಹ ಇವರು ರಾತ್ರೋರಾತ್ರಿ ಬಂದು ಮೂರು ಗಂಟೆ ರಾತ್ರಿಗೆ ನಾಲ್ಕು ಗಂಟೆ ರಾತ್ರಿಗೆ ಮಣ್ಣು ಹಾಕುವುದು, ಕಾಮಗಾರಿಗೆ ಅಡಚಣೆ ಮಾಡೋದು. ಇವರು ಹಾಗಾದ್ರೆ ನಮ್ಮ ಊರಲ್ಲಿ ಒಂದು ಅಭಿವೃದ್ಧಿ, ಒಂದು ಪ್ರವಾಸಿ ತಾಣ ಆಗುವುದನ್ನು ತಡೆ.
ಈ ಏರಿಯಾನೇ ಒಂದು ತುಂಬ ಡೆವಲಪ್ ಆಗ್ತಿತ್ತು. ಇಲ್ಲಿ ಪಕ್ಕದಲ್ಲಿ ಕೆಲವು ಅಂಗಡಿಗಳು, ಸೈಟ್, ಜಾಗ ಎಲ್ಲಕ್ಕೂ ಡಿಮಾಂಡ್ ಬಂದಿತ್ತು. ಈಗ ಎಲ್ಲ ಬಿದ್ದೋಗಿದೆ ಒಂದೇ ಸಲ. ಅದು ಓಪನ್ ಆಗುವಾಗ ಇಡೀ ನಮ್ಮ ಜಿಲ್ಲೆಯಲ್ಲೇ ಜಿಲ್ಲೆಯಲ್ಲಿ ಆ ಥರದ ಫಂಕ್ಷನ್ ಯಾವತ್ತೂ ಎಲ್ಲಿಯೂ ಆಗಿಲ್ಲ. ಅಷ್ಟೊಂದು ಒಳ್ಳೆಯದಾಗಿದೆ, ಅಷ್ಟು ಜನ ಬಂದಿದ್ದಾರೆ.
ಪುನಃ ಪ್ರತಿಷ್ಠಾಪನೆ ಆದರೆ ನಮಗೆಲ್ಲ ಖುಷಿ.
ಆದಷ್ಟು ಬೇಗ ಮತ್ತೆ ಇದನ್ನು ಮಾಡಬೇಕಂತ ನಮ್ಮದು ವಿನಂತಿ ಅಷ್ಟೇ.
ನಮ್ಮ ಒಂದು ಈ ಬೈಲೂರಿನಲ್ಲಿ ಒಂದು ಒಳ್ಳೆಯ ಒಂದು ಪ್ರವಾಸಿ ತಾಣ ಆಗುವ ಹಾಗೆ ಒಂದು ಎಲ್ಲರೂ ಸಹಕಾರ ಕೊಡಬೇಕಂತ ನನ್ನೊಂದು ವಿನಂತಿ.
ಕಾರ್ಕಳದಲ್ಲಿ ನಿರ್ಮಾಣಗೊಂಡಿರುವಂತಹ parashurama theme park ಇಂದು ವಿಶ್ವದ ಗಮನ ಸೆಳೆದಿದೆ. ಇಲ್ಲಿಗೆ ಬರುವ ಪ್ರವಾಸಿಗರು ಮಾತ್ರ parashurama ನ ದರ್ಶನವಿಲ್ಲದೆ ವಾಪಸ್ ಆಗ್ತಾ ಇದ್ದಾರೆ. ಆದ್ರೆ ಇಲ್ಲಿನ ಜನ ಈಗ ಸರ್ಕಾರಕ್ಕೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಅಷ್ಟಕ್ಕೂ ಇಲ್ಲಿನ ಜನ.
ತುಂಬ ಬೇಸರ ಆಗ್ತಾ ಇದೆ. ಯಾಕಂದರೆ ಉತ್ತಮ ರೀತಿಯಲ್ಲಿ ಆಗ್ತಾ ಇತ್ತು, ನಾವೆಲ್ಲ ಸಂಜೆ ಹೋಗ್ತಾ ಇದ್ದೆವು, ಖುಷಿ ಪಡ್ತಾ ಇದ್ದೆವು. ಇಡೀ ಊರು ಒಟ್ಟಾಗಿದೆ, ಇಡೀ ಊರಿಗೂರು ಒಟ್ಟಾಗಿ ಎಲ್ಲ ಈ ಬರೀ ಯರ್ಲಪ್ಪಾಡಿ ಗ್ರಾಮ ಅಲ್ಲ, ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಇನ್ವಾಲ್ವ್ ಆಗಿ ಒಳ್ಳೆಯ ಕಾರ್ಯಕ್ರಮ ಆಗ್ತಾ ಇತ್ತು. ಅದು ಕಡೆಗೆ ನಿಂತಾಗ ನಮಗೆ ತುಂಬ ಬೇಸರವಾಯಿತು. ಯಾವ ಕಾರಣಕ್ಕೆ ನಿಂತಿದೆ ಎಂಬುದು ಗೊತ್ತಿಲ್ಲ. ಮಾಧ್ಯಮದ ಮಾಹಿತಿಯನ್ನು ನೋಡಿಕೊಂಡು ನಾವು ಅಲ್ಪ ಸ್ವಲ್ಪ ತಿಳಿತಾ ಇದ್ದೇವೆ. ಆದರೆ ಇದರಲ್ಲಿ ಯಾವುದೋ ಒಂದು ಕಾ ಕೈವಾಡ ನಡೆದು ಇನ್ನು ಏನೋ ಆಗ್ತಾ ಉಂಟು. ಯಾರ ವಿಘ್ನ ಸಂತೋಷಿಗಳು ಇದನ್ನು ಮಾಡ್ತಾ ಇದ್ದಾರೆ, ತಡೀತಾ ಇದ್ದಾರೆ. ಸರ್ಕಾರ ಇದಕ್ಕೆ ಆದಷ್ಟು ಅನುದಾನವನ್ನು ಕೊಟ್ಟು ನಮ್ಮ ಊರಿನ ಈ ಪ್ರವಾಸಿ ಸ್ಥಾನವನ್ನು ಇನ್ನೂ ಒಳ್ಳೇದು ಮಾಡು ಮಾಡುವಂತೆ ಎಲ್ಲ ಸಾರ್ವಜನಿಕರಲ್ಲಿ ಪಕ್ಷ ಭೇದ ಮರೆತು ಎಲ್ಲರೂ ಇದಕ್ಕೆ ಇದನ್ನು ಪುನಃ ಸ್ಥಾಪನೆ ಮಾಡುವ ಹಾಗೆ ಆಗಬೇಕು. ಆದರೆ ನಮಗೆ ಊರಿನವರಿಗೆಲ್ಲರಿಗೂ ಖುಷಿ.
Parashurama theme park ಒಂದು ಹೆಮ್ಮೆಯ ವಿಷಯ ನಮ್ಮ ದಕ್ಷಿಣ ಕನ್ನಡ. ಅಂದರೆ ಇದು ಒಂದು ಸೃಷ್ಟಿಕರ್ತ parashurama. parashurama ಅಂದರೆ ಸ್ವಯಂ ವಿಷ್ಣು ಅವತಾರ ಆಗಿ ಬಂದಿದ್ದಾರೆ. ಆದರೆ ಅದನ್ನು ಇಲ್ಲಿ ಕಾರ್ಕಳ ತಾಲೂಕಲ್ಲಿ ಬೈಲೂರು ಇಲ್ಲಿ ಒಂದು ಸ್ಥಾಪನೆ ಮಾಡುವಂಥ ನಮ್ಮ ಶಾಸಕರಿಗೆ ಮೂಡಿ ಬಂದದ್ದು ದೊಡ್ಡ ವಿಷಯ. ಸಾಧಾರಣ ವ್ಯಕ್ತಿ ಅಲ್ಲ, ಇಂಥ ಒಂದು ಧಾರ್ಮಿಕ ಚಿಂತನೆಯನ್ನು ಇಟ್ಕೊಂಡು ಈ ಪರಿಸರದ ಜನರಿಗೊಂದು ಮತ್ತೆ ಪ್ರವಾಸಿ ತಾಣವಾಗಿ ತಯಾರು ಮಾಡಿದ್ದಾರೆ. ಅದನ್ನು ಈಗ ರಾಜಕೀಯ ಮಾಡ್ತಿದ್ದಾರಂತ ಸರಿಯಲ್ಲ. ನಾವು ಪರವೂರಿನಲ್ಲಿ ಇರುವುದು, ಆದರೆ ಎಲ್ಲರಿಗೂ ಗೊತ್ತುಂಟು ಇದರಲ್ಲಿ ರಾಜಕೀಯ ಇದೆ ಅಂತ. ಎಲ್ಲರಿಗೂ ಬೇಜಾರಾದ ಸಂಗತಿ ಇದೆಲ್ಲ. ಹೀಗೆ ಆಗಬಾರ್ದು. ರಾಜಕೀಯ ಮಾಡಲಿಕ್ಕೆ ತುಂಬ ವಿಷಯಗಳು ಇದೆ, ಆದರೆ ಪರಿಸರ ಜನರಿಗೆ ಒಳ್ಳೆಯದಾಗುವಂಥ ಕಾರ್ಯ ಮಾಡಬೇಕು ಯಾರಾದರೂ. sunil kumar ಅಂತ ಹೇಳಿದರೆ ನಮಗೆ ಅದೊಂದು ಮೋದಿಯನ್ನು ನೋಡಿದ ಹಾಗೆ ಆಗ್ತದೆ. ಇಲ್ಲಿಯ ಶಾಸಕರು ಅಂಥ ಕಾರ್ಯವೈಖರಿ ಮಾಡ್ತಾರೆ, ಭಾರಿ ಒಳ್ಳೆಯ ಜನ. ಅಂಥ ಕಾರ್ಯ ಮಾಡುವವರಿಗೆ ಇಂಥವೆಲ್ಲ ಕಾರ್ಯವನ್ನು ನಿಲ್ಲಿಸುವುದು ಭಾರಿ ಇದರಲ್ಲಿ ಉತ್ಸ ಸಮಾರಂಭ ಭಾರಿ ಇದಾಗಿದೆ ಉದ್ಘಾಟನೆ ಆದ ಸಮಾರಂಭದಲ್ಲಿ.
ಅದು ಓಪನ್ ಆಗುವಾಗ ಇಡೀ ನಮ್ಮ ಜಿಲ್ಲೆಯಲ್ಲೇ ಜಿಲ್ಲೆಯಲ್ಲಿ ಆ ಥರದ ಫಂಕ್ಷನ್ ಯಾವತ್ತೂ ಎಲ್ಲಿಯೂ ಆಗಿಲ್ಲ. ಅಷ್ಟೊಂದು ಒಳ್ಳೆಯದಾಗಿದೆ, ಅಷ್ಟು ಜನ ಬಂದಿದ್ದಾರೆ. ಈಗ ಇಲ್ಲಿ ಈಗಲೂ ಬರ್ತಾರೆ, parashurama ತಿರುಕು ಥೀಮ್ ಪಾರ್ಕಿಗೆ ಹೋಗ್ಬೇಕಂತ ಬರ್ತಾರೆ, ಗಾಡಿ ಬ ಅಲ್ಲಿ ಬರ್ತಾರೆ, ತಿರ್ಗಿಸ್ಕೊಂಡು ಹೋಗ್ತಾರೆ.
ಇನ್ನೊಂದ್ಸಾರಿ ನಮಸ್ಕಾರ Karkala. Karkala once again make some noise.
ಪ್ರಜಾಪತಿ ದಿತಿ ನಂದನ ಕಶ್ಯಪು ಏರಿ ಸಿಂಹಾಸನವ ಭೂರಿ ಸಂಭ್ರಮದಿ ರಾರಾಜಿಸುತ್ತಿರಲು ರಾರಾಜಿಸುತ್ತಿರಲು. ಆ.
ನಮ್ಮ ಶಾಸಕರು ಆದ sunil kumar ಅವರು ಸಚಿವರಾಗಿದ್ದ ಕಾಲದಲ್ಲಿ ನಮಗೆ ಒಂದು ವರ್ಷದ ಹಿಂದೆ ಒಂದು ಥೀಮ್ ಪಾರ್ಕ್ parashurama ನದ್ದು ಈ ಬೆಟ್ಟವನ್ನ ನೋಡಿ ಅವರು ಯಾವಾಗಲೂ ಎಣಿಸ್ತಾ ಇದ್ರಂತೆ, ಏನಾದ್ರೂ ಇದ್ರಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ಬೇಕಂತ ಹೇಳಿ ಒಳ್ಳೆಯ ಒಂದು ಪ್ರಾಜೆಕ್ಟ್ ಅನ್ನ ನಮ್ಮ ಊರಿಗೆ ತಂದಿದ್ದಾರೆ. ಬಹಳ ನಮ್ಗೆಲ್ಲ ಖುಷಿಯಾಗಿತ್ತು. ಆ ದಿನ ನಾವು ಅದು ಸ್ಥಾಪನೆ ಮಾಡುವಾಗ ನಿಜವಾಗಿ ಯಾವುದೇ ರಾಜಕೀಯ ಇರ್ಲಿಲ್ಲ. ಅದರ ಉದ್ಘಾಟನೆ ಆಯ್ತು. ಸಮಾರಂಭದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ, ಎರಡು ಪಾರ್ಟಿಯವರು ಕೂಡ ಒಟ್ಟಾಗಿ ಎಲ್ಲ ಊರಿನವರು ಸಂಭ್ರಮಿಸಿದ್ದಾರೆ. ಸಾವಿರಾರು ಜನರು ಅದರ ನಂತರ ಬಂದು ಹೋಗ್ತಾ ಇದ್ರು. ಅದ್ರ ಸ್ವಲ್ಪ ಆ ದಿವಸದಲ್ಲಿ ಶಾಸಕರು ಹೇಳ್ತಾ ಇದ್ರು, ಅದು ಸ್ವಲ್ಪ ಮಾರ್ಪಾಟು ಉಂಟು, ಅದನ್ನು ಈಗ ಮೊದಲ ಹಂತದ ಕಾಮಗಾರಿ ಆದದ್ದು, ಅದಕ್ಕೆ ನಂಗೆ ಇನ್ನೂ ಎರಡು ವರ್ಷ ಬೇಕು, ಅದು ಕಾಮಗಾರಿ ಸ್ವಲ್ಪ ಮಾರ್ಪಾಡು ಮಾಡ್ಲಿಕ್ಕೆ ಉಂಟು ಅಂತ ಹೇಳಿ ಆವಾಗ್ಲೇ ಕೂಡ ಹೇಳ್ತಾ ಇದ್ರು.
ಇವತ್ತು ನಿರ್ಮಾಣ ಆಗಿರುವಂತಹ parashurama theme park ಉದ್ಘಾಟನೆ ಮೊದಲ ಹಂತದ ಉದ್ಘಾಟನೆ, ಪೂರ್ತಿ ಉದ್ಘಾಟನೆ ಆಗ್ಲಿಲ್ಲ. ಇನ್ನು ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಆ ಥೀಮ್ ಪಾರ್ಕ್ ನಲ್ಲಿ ಇನ್ನೂ ಹತ್ತಾರು ಚಟುವಟಿಕೆಗಳು ಬರೋದಿದೆ. ಅದೆಲ್ಲದನ್ನು ಕೂಡ ಕಾರ್ಕಳದ ಜನ ಸಂಭ್ರಮಿಸುವಂತ ಆಗ್ಲಿ ಎನ್ನುವಂತ ಮಾತನ್ನು ಹೇಳಿ.
ನಮಗೆ ಆ ವೈಜ್ಞಾನಿಕ ರೀತಿಯಲ್ಲಿ ನೋಡ್ಲಿಕ್ಕೆ ಹೋಗ್ಲಿಲ್ಲ, ನಾವೊಬ್ಬ ಪ್ರವಾಸಿಗನಾಗಿ ಹೋಗಿ ನೋಡಿದ್ದೇನೆ, ಚಂದ ಇತ್ತು. ಆವಾಗ ಒಂದು ಮಾತು ಬರ್ತಾ ಇತ್ತು, ಬೆಟ್ಟದ ಮೇಲೆ ಇಲ್ಲಿ ಸಿಡಿಲು ಏರಿಯಾ ಜಾಸ್ತಿ, ಲೈಟ್ನಿಂಗ್ ಬಂದರೆ ಅದು ಇದು ಆಗ್ತದೆ. ಮತ್ತೆ ಆ ಗದೆಯನ್ನು ಈಗ ಕೊಟ್ಟಿದ್ದಾರಲ್ಲ, ಅದು ಗದೆಯನ್ನು ತಲೆಗೆ ತಾಗಿಸ್ಬೇಕು, ಇಲ್ಲದ್ರೆ ಗಾಳಿಗೆ ಅದು ಏಳ್ನೂರೈವತ್ತು ಕಿಲೋ ತೂಕ ಉಂಟು. ಬಿಲ್ಲು ಸಹ ಹಾಗೆ, ಅದನ್ನು ಕಾಲಿಗೆ ತಾಗಿಸ್ಬೇಕು, ಗಾಳಿ ಎಲ್ಲಿಯಾದ್ರೂ ಬಂದರೆ ಬೀಳ್ಬೋದು. ಅದನ್ನು ನಮ್ಮ ಎಮ್ ಎಲ್ ಎ ಅವರು ಭಾಷಣದಲ್ಲಿ ಹೇಳಿದ್ದಾರೆ, ಇನ್ನೂ ಅದರ ಪೂರ್ತಿ ಕೆಲಸ ಆಗಲಿಲ್ಲ, ಈಗ ಉದ್ಘಾಟನೆ ಮಾಡಿದ್ದು ಮಾತ್ರ, ಅದರ ಕೆಲಸ ಪೂರ್ತಿ ಆಗಲಿಕ್ಕೆ ಇನ್ನು ಬಾಕಿ ಇದೆ ಅಂತ ಹೇಳಿದ್ದಾರೆ, ಸಭೆಯಲ್ಲಿ ಹೇಳಿದ್ದಾರೆ, ಅದನ್ನು ಕೇಳಿದ್ದೆ ನಾವು. ಹಾಗಾಗಿ ಕೂಡಲೇ ಆಗ್ಬೋದು ಅಂತ ಇತ್ತು. ಈಗ ಒಂದು ವರ್ಷ ಒಂದೂವರೆ ವರ್ಷ ಆಗ್ತಾ ಬಂತು, ಆಗಲಿಲ್ಲ. ನಮ್ಮ ಊರಿನವರಿಗೊಂದು ಬೇಸರ ಅಷ್ಟೇ.
ಈಗಿನ ಕಾಲದಲ್ಲಿ ಹಾಗೂ ಆಗುವಂಥದ್ದು ಒಂದು ಮುಖ್ಯವಾದ ಒಂದು ಕೆಲಸ ಅಂದ್ರೆ, ಒಂದು ಅನಾದಿ ಕಾಲ parashurama ಹೇಗಿದ್ದ, ಅವ ಹೇಗೆ ಒಂದು ತತ್ವ ಪ್ರಕಾರವನ್ನು ಇದನ್ನು ಮಾಡಿದ್ದಾನೆ ಅಂತ ಹೇಳುವಂಥದ್ದು ಪ್ರಪಂಚಕ್ಕೆ ತಿಳಿಸಿಕೊಡ್ಬೇಕಾಗಿ ಒಂದು ಮಾಡಿದಂಥ ಒಂದು ಕಾರ್ಯಕ್ರಮ. ಪ್ರತಿಯೊಂದು ವಿಷಯದಲ್ಲಿ ನಾವು ಪ್ರತಿಯೊಂದು ಹಿನ್ನೆಲೆಯನ್ನ ಮರೆತು ನಾವು ಮಾಡಬಾರ್ದು. ಯಾಕಂದ್ರೆ ಜೀವನದಲ್ಲಿ ಸತ್ಯ, ನ್ಯಾಯ, ಧರ್ಮ. ಮುಂಚಿನ ಕಾಲದಲ್ಲಿ ಸತ್ಯ, ನ್ಯಾಯ, ಧರ್ಮ ಅಂತ. ಈಗ ವಿಜ್ಞಾನ ವಿಜ್ಞಾನವು ಮುಂದುವರಿದೆ, ದೇವರ ದೇವರ ಜ್ಞಾನ ಕಡಿಮೆಯಾಗಿದೆ. ಆದ್ರಿಂದ ನಾವು ಯಾವತ್ತೂ ದೇವರ ಜ್ಞಾನವನ್ನು ಬಿಟ್ಟು ಆ ವಿಜ್ಞಾನದಲ್ಲಿ ಮಾಡಿದಂತಹ ಸಂಪಾದನೆ ದುರುಪಯೋಗ ಆಗ್ತದೆ, ಪರಮಾತ್ಮನ ಜ್ಞಾನವನ್ನು ಮಾಡಿದಂತಹ ಸಂಪಾದನೆ ಸದುಪಯೋಗ ಅಂತೇಳಿ ಹಿಂದೆಲ್ಲ ಹಿರಿಯರು ಹೇಳ್ತಿದ್ರು.
ಮೊದಲು ಏನಿರಲಿಲ್ಲ, ಬರೇ ಒಂದು ಅದಕ್ಕೆ ಒಂದು ಉಮಿಕಲ್ ಕುಂಜ ಅಂತ ಕರೀತಿದ್ದೆವು. ಉಮಿಕಲ್ ಅಂದರೆ ನಮ್ಮ ತುಳು ಭಾಷೆ ನನ್ನ ತಿಳಿದ ಮಟ್ಟಿಗೆ ಚಿಕ್ಕ ಚಿಕ್ಕ ಕಲ್ಲುಗಳಿರುವಂಥ ಒಂದು ಗುಡ್ಡ. ಅದು ಸೊಪ್ಪು ಕಡಿದು ಬೋಳು ಗುಡ್ಡ ಇತ್ತು, ಇದೆಲ್ಲ ಇರಲಿಲ್ಲ, ಕಾಡಿರಲಿಲ್ಲ. ಆಚೆಯಿಂದ ಮತ್ತೊಂದು ಪಿಲಿಕಲ್ ಅಂತ ಉಂಟು, ಅಲ್ಲಿ ದೊಡ್ಡ ಬಂಡೆ ಉಂಟು. ಈ ಉಮಿಕಲ್ ಕುಂಜದಲ್ಲಿ ನಾವು ಹೈಸ್ಕೂಲ್ಗೆ ಹೋಗುವಾಗ ಅಲ್ಲಿ ಊಟ ಮಾಡಲಿಕ್ಕೆಲ್ಲ ಹೋಗ್ತಿದ್ದೆವು, ಆ ಗುಡ್ಡಕ್ಕೆ ಹೋಗ್ತಿದ್ದೆವು. ಇದೇ ಹೈಸ್ಕೂಲ್ಗೆ ಹೋಗುವಾಗ ಅಲ್ಲಿ ಒಂದು ಜರಿ, ನೀರಿನ ಜರಿ ಇತ್ತು, ಅಲ್ಲಿ ಬುತ್ತಿ ತೊಳೆದು ಅಲ್ಲಿ ಮೇಲೆ ಹೋಗ್ತಿದ್ದೆವು. ಮೇಲೆ ಒಂದು ಕೋಟೆ ಆಗಿತ್ತು. ಅದು ಹೆಚ್ಚಿನ ಅಂಶ ಹಿಂದಿನ ಕಾಲದಲ್ಲಿ ಸೈನಿಕರು ಹೋಗಿ ಅಲ್ಲಿ ನಿಂತು ಯಾರಾದರೂ ಯುದ್ಧಕ್ಕೆ ಬರುವಾಗ ಅವರಿಗೆ ಇದು ಕೊಡಲಿಕ್ಕೆ ಮಾಡಿದ್ದಿರ್ಬೋದು. ಅದನ್ನು ನೋಡಿದ್ದೇವೆ ನಾವು. ಒಂದು ಚಿಕ್ಕ ಇದು ಬಾವಿ ಆಗಿತ್ತು, ಬಾವಿ ದೊಡ್ಡದೇನಿರಲಿಲ್ಲ, ಸ್ವಲ್ಪ ಸ್ವಲ್ಪ ಬಾವಿ ಮತ್ತು ಕಟ್ಟೆ ಎಲ್ಲ ಇತ್ತು, ಅದರಲ್ಲಿ ಕೂತ್ಕೊಳ್ತಿದ್ದೆವು ನಾವು.
Parashurama theme park court ಆದೇಶ ಇಪ್ಪತ್ತ ಮೂರು ತಾರೀಕಿಗೆ, ಹೋದ ಏಪ್ರಿಲ್ ಇಪ್ಪತ್ತ್ ಮೂರು ತಾರೀಕಿಗೆ ಕೋರ್ಟ್ ಆದೇಶ ಬಂದಿದೆ. ಆದಷ್ಟು ಬೇಗ ಕಾಮಗಾರಿ ಎಲ್ಲ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಸದುಪಯೋಗ ಮಾಡುವಂತ ಒಂದು ಆದೇಶ ಕೊಟ್ಟಿದೆ. ಆದಷ್ಟು ಅದೆಲ್ಲ ಸ್ವಲ್ಪ ಕೆಲಸ ಆಗ್ಲಿಕ್ಕಿತ್ತು, ಅದು ಮುಂಚೆನೆ ಅದು ಇನಾಗ್ರೇಷನ್ ಆಗೋಗಿತ್ತು, ಉದ್ಘಾಟನೆ ಆಗುವ ಮುಂಚೆನೆ ಹೇಳಿದ್ರು ಅದು ಸ್ವಲ್ಪ ಕಾಮಗಾರಿ ಬಾಕಿ ಇದೆ, ಪೂರ್ಣಗೊಳಿಸ್ಲಿಕ್ಕಿದೆ ಅಂತ. ಅದೇ ತರ ಬೇರೆ ಈ ರಾಜಕೀಯಕ್ಕೋಸ್ಕರ ಅದಕ್ಕೆಲ್ಲ ಅಡಚಣೆ ತಂದೆಲ್ಲ, ತಡೆಯಾಜ್ಞೆ ತಂದೆಲ್ಲ ನಿಂತಿತ್ತು. ಪುನಃ ಅದು ಕೋರ್ಟ್ ಆದೇಶ ಹೋದ ಇಪ್ಪತ್ತ್ಮೂರು ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ ಆಗಿದೆ. ಕೋರ್ಟ್ ಆದೇಶ ಕೊಟ್ಟಿದೆ ಸಾರ್ವಜನಿಕರಿಗೆ ಉಪಯೋಗ ಮಾಡಲಿಕ್ಕೆ, ಸದುಪಯೋಗಗೊಳಿಸಲಿಕ್ಕೆ ಆದಷ್ಟು ಬೇಗ ಸಂಪೂರ್ಣ ಕಾಮಗಾರಿ ಮಾಡ್ಬೇಕಂತ. ಆದ್ರೂ ಇವರು ರಾತ್ರೋರಾತ್ರಿ ತಂದು ಮಣ್ಣು ಹಾಕುದು, ಇದು ಕಾಮಗಾರಿಗೆ ಅಡ ಅಡಚಣೆ ಮಾಡುದು, ಕಾಮಗಾರಿಗೆ ಅಡಚಣೆ ಮಾಡುದು ಬಿಟ್ರೆ ಕೋರ್ಟ್ ಆದೇಶವನ್ನೇ ನೀವು ನಿರಾಕರಿಸಿದಾಗೆ, ಧಿಕ್ಕರಿಸಿದಾಗೆ. ಇವರು ಇವರು ಬಾಕಿಯವರಿಗೆ ಹೇಳ್ತಾರೆ, ಬಾಕಿಯವರಿಗೆ ಏನಂತ ಹೇಳ್ತಾರೆ, ಸಂವಿಧಾನಕ್ಕೆ ನೀವು ತಲೆಬಾಗುದಿಲ್ಲ, ಸಂವಿಧಾನಕ್ಕೆ ನೀವು ಬೆಲೆ ಕೊಡುವುದಿಲ್ಲ. ಕೋರ್ಟ್ ಆದೇಶ ಅಂದ್ರೆ ಸಂವಿಧಾನ ಅಲ್ವಾ, ಹೌದಲ್ಲ? ಕೋರ್ಟ್ ಆದೇಶಕ್ಕೆ ಇವರು ರಾತ್ರೋರಾತ್ರಿ ಬಂದು ಮೂರು ಗಂಟೆ ರಾತ್ರಿಗೆ, ನಾಲ್ಕು ಗಂಟೆ ರಾತ್ರಿಗೆ ಮಣ್ಣು ಹಾಕುವುದು, ಕಾಮಗಾರಿಗೆ ಅಡಚಣೆ ಮಾಡುದು. ಇವರು ಹಾಗಾದ್ರೆ ನಮ್ಮ ಊರಲ್ಲಿ ಒಂದು ಅಭಿವೃದ್ಧಿ, ಒಂದು ಪ್ರವಾಸಿ ತಾಣ ಆಗುವುದನ್ನು ತಡೆ ಇವರಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ಇದನ್ನು ತಡಿಬೇಕು, ಇದನ್ನು ಯಾವ ತರದಲ್ಲಿ ಯಾವ ತರದ ಒಂದು ಹುನ್ನಾರ ಮಾಡಿ ಇದನ್ನು ತಡಿಬೇಕು, ಇದರಲ್ಲಿ ಯಾವುದೇ ಒಂದು ಈ ಊರಿನಲ್ಲಿ ಯಾವುದೇ ಒಂದು ಡೆವಲಪ್ ಆಗಬಾರ್ದು ಅಂತ ಒಂದು ಮನಸ್ಥಿತಿ.
Karkala ತಾಲೂಕಿನ ಬೈಲೂರು ವ್ಯಾಪ್ತಿಯಲ್ಲಿರುವ, ಅಂದರೆ ಯರ್ಲಪಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟಂತೆ ಬೈಲೂರಿನ parashurama theme park ಪ್ರವಾಸೋದ್ಯಮ ದೃಷ್ಟಿಯಿಂದ ಜಗತ್ತಿನ ಗಮನವನ್ನು ಸೆಳೆದಂಥ ವಿಚಾರ ನಮಗೆ ನಿಮಗೆ ನಮಗೆಲ್ಲ ತಿಳಿದ ವಿಷಯ, ನಿಮಗೆ ಎಲ್ಲರಿಗೂ ತಿಳಿದ ವಿಷಯ. ಈ parashurama ನ ಥೀಮ್ ಪಾರ್ಕ್ ಏನಿದೆ ಅದು ಒಂದು ಸಲಕ್ಕೆ ಎಲ್ಲ ಕಾಮಗಾರಿಗಳನ್ನು ಅಪೂರ್ಣ ಅವಧಿಯಲ್ಲಿ, ಅಂದರೆ ಎಲ್ಲ ಸಂಪೂರ್ಣ ಕಾಮಗಾರಿ ಆಗದೆ ಕೆಲವೊಂದು ಕಾರ್ಯಕ್ರಮ ಬಾಕಿ ಇರುವಾಗಲೇ ಒಂದು ಅದ್ಧೂರಿಯಾದ ಸಮಾರಂಭ, ಉದ್ಘಾಟನಾ ಸಮಾರಂಭ ಎಲ್ಲ ನಡೆದ ವಿಚಾರ ಕೂಡ ಎಲ್ಲರಿಗೂ ತಿಳಿದ ವಿಚಾರ. ಇದರ ನಡುವೆ ಈ ಬಾಕಿ ಇರುವ ಕಾಮಗಾರಿಗಳ ಬಗ್ಗೆ ನಮ್ಮ ಆ ಕಾಮಗಾರಿಗಳನ್ನು ನಡೆಸಿದಂತಹ ಸಂಸ್ಥೆ ಕ್ರಿಶ್ ಆರ್ಟ್ ವರ್ಲ್ಡ್, ಇವರು ಅದರ ಮಾಲೀಕರಾದ ಕೃಷ್ಣ ನಾಯಕರವರು ಮಾನ್ಯ ಬೆಂಗಳೂರಿನ ಹೈಕೋರ್ಟ್ನಲ್ಲಿ ರಿಟ್ ಸಂಖ್ಯೆ ಹನ್ನೊಂದು ಆರುನೂರ ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಒಂದು ರಿಟ್ ಅರ್ಜಿಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸುತ್ತಾರೆ. ಈ ರಿಟ್ ಅರ್ಜಿನ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದಂತೆ ಈಗಾಗಲೇ ಸ್ಥಾಪಿತವಾಗಿರುವಂತಹ ನಿರ್ಮಾಣಗೊಂಡಿರುವಂತಹ parashurama ಥೀಮ್ ಪಾರ್ಕಿನ ಆ ಆ ಮೂರ್ತಿ ಏನಿದೆ ಅದರಲ್ಲಿ ಕೆಲಸ ಉಂಟು. ಯಾಕಂದರೆ ಅದು ಹದಿಮೂರು ಫೀಟ್ ಹೈಟಲ್ಲಿ ಬರುವಂಥ ಪರಶುರಾಮನ ಮೂರ್ತಿ, ಅದಕ್ಕೆ ಹತ್ತು ಫೀಟ್ ಹೈಟಿನ ಆರ್ ಸಿ ಸಿ ಬೆಡ್ ಎಲ್ಲ ಹಾಕ್ಲಿಕ್ಕೆ ಪುನರ್ನಿರ್ಮಾಣ ಮಾಡಲಿಕ್ಕೆ ಉಂಟು ಅನ್ನೋ ವಿಚಾರವನ್ನೆಲ್ಲ ನ್ಯಾಯಾಲಯದಲ್ಲಿ ಅವರು ಮಂಡನೆ ಮಾಡ್ತಾರೆ. ಅದಕ್ಕೆ ಇಷ್ಟು ಕಾಸ್ಟ್ ಆಗಬೇಕು, ಅದನ್ನು ನಾನು ನೀವು ಸಮಯದ ನಿಗದಿಪಡಿಸಿದ ಸಮಯದಲ್ಲಿ ಮತ್ತು ನಾನು ನೀಡಿರುವಂಥ ಬೇಡಿಕೆ ಹಣದಲ್ಲಿ ಮಾಡಲಿಕ್ಕೆ ನಾನು ರೆಡಿದ್ದೇನೆ ಅನ್ನೋ ವಿಚಾರವನ್ನು ಮಾನ್ಯ ನ್ಯಾಯಾಲಯದಲ್ಲಿ ಸಲ್ಲಿಸಿದ ಮೇರೆಗೆ ಅದು ಮಾನ್ಯ ನ್ಯಾಯಾಲಯ ಅರ್ಜಿಯನ್ನು ಮೊನ್ನೆ ಕಳೆದ ಏಪ್ರಿಲ್ ಇಪ್ಪತ್ತ ಮೂರರಂದು ಅಂದರೆ ಇಪ್ಪತ್ತ್ಮೂರು ನಾಲ್ಕು ಇಪ್ಪತ್ತ್ನಾಲ್ಕರಂದು ಅರ್ಜಿಯನ್ನು ಪುರಸ್ಕಾರ ಮಾಡಿ ಅವರಿಗೆ ಒಂದು ಮಾನ್ಯ ನ್ಯಾಯಾಲಯ ಆದೇಶ ನೀಡ್ತದೆ. ಏನಂದರೆ, ಈ parashurama ಥೀಮ್ ಪಾರ್ಕಿನ ಮೂರ್ತಿಯನ್ನು ನೀವು ಎರಡು ವಾರದೊಳಗೆ ತೆರವುಗೊಳಿಸಿ ಮತ್ತು ನಾಲ್ಕು ತಿಂಗಳಿನ ಒಳಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆನ್ನುವ ಆದೇಶವನ್ನು ಮತ್ತು ಅದಕ್ಕೆ ಇಷ್ಟು ಹಣವನ್ನು ಕೂಡ ಎಷ್ಟು ಅಂತ ಫಿಕ್ಸ್ ಮಾಡಿ ಆದೇಶ ಮಾಡ್ತದೆ. ಆದರೆ ಈ ಆದೇಶದ ನಂತರ ಆ ಆದೇಶದ ನಂತರ ಆದೇಶವನ್ನು ಪಾಲನೆ ಮಾಡುವಲ್ಲಿ ನಮ್ಮ ಸ್ಥಳೀಯ ಸಂಸ್ಥೆ ಅಂದರೆ ಜಿಲ್ಲಾಧಿಕಾರಿಯ ಇರ್ಬೋದು ಅಥವಾ ತಹಶೀಲ್ದಾರ್ ಅವರು ಇರ್ಬೋದು, ಅದಕ್ಕೆ ಪೂರಕವಾದ ಒಂದು ಸಪೋರ್ಟನ್ನು ಅವರಿಗೆ ನೀಡುವುದಿಲ್ಲ. ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡುವಂಥದ್ದು ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯವಾದ ಕಾರಣ ಇಲಾಖೆ ಅದಕ್ಕೆ ಇದುವರೆಗೆ ಮಾಡಲಿಲ್ಲ. ಅದರ ಹೊರತಾಗಿ ಅಲ್ಲಿ ಏನಂದರೆ ಈ ಅಭಿವೃದ್ಧಿ ಕಾಮ ಕಾಮಗಾರಿ ವಿಚಾರ ಬಂದಾಗ ಅಲ್ಲಿ ಈ ನ್ಯಾಯಾಲಯದ ಆದೇಶವನ್ನು ಇವರು ಪಾಲನೆ ಮಾಡುವ ಹೋಗುವ ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯ ಯಾರು ನಾಯಕರೆಲ್ಲ ಬಂದು ಆ ರಸ್ತೆಗೆ, parashurama ಥೀಮ್ ಪಾರ್ಕ್ ಹೋಗುವ ರಸ್ತೆಗೆ ಲೋಡ್ ಕಟ್ಟಲೆ ಮಣ್ಣುಗಳನ್ನು ತಂದು ಹಾಕ್ತಾರೆ, ಅಥವಾ ಇನ್ಯಾವುದೇ ಬೇರೆ ಬೇರೆ ರೀತಿಗಳಲ್ಲಿ ಜನರನ್ನ ದಿಕ್ಕನ್ನು ತಪ್ಪಿಸುವ ವಿಚಾರದಲ್ಲಿ ಎಲ್ಲ ಏನೇನೋ ಹೇಳಿಕೆಗಳನ್ನು ಮಾಧ್ಯಮದಲ್ಲಿ ಬಿಡ್ತಾರೆ. ಸೊ ಇದು ಟೋಟಲಿ ಅಂದರೆ ನ್ಯಾಯಾಲಯದ ಆದೇಶ ಸಂಪೂರ್ಣ ಪಾಲನೆ ಮಾಡಿದ ವಿಚಾರವಾಗಿ ನಮಗೆಲ್ಲ ಬೇಜಾರಾಗಿದೆ.
ನಮಗೆ ಊರಿನ ಅಭಿವೃದ್ಧಿ ಮುಖ್ಯ. ನಾವು ರಾಜಕೀಯದಲ್ಲಿಲ್ಲ, ನಾವು ಸೇವೆ ಮಾಡಿ ಸಹ ನಿವೃತ್ತರಾದವರು. ನಾವು ರಾಜಕೀಯದ ದೃಷ್ಟಿಯಲ್ಲಿ ಯಾವುದನ್ನು ನೋಡೋದಿಲ್ಲ, ಊರಿನ ಅಭಿವೃದ್ಧಿಯನ್ನು ನೋಡ್ತೇವೆ. ಊರು ಉದ್ಧಾರ ಆಗಬೇಕಷ್ಟೇ, ಊರು ಅಭಿವೃದ್ಧಿ ಆಗಬೇಕು, ಊರಿನ ಜನರಿಗೆ ಒಳ್ಳೊಳ್ಳೆ ಉದ್ಯೋಗ ಸಿಗಬೇಕು. ಊರು ಅಭಿವೃದ್ಧಿ ಆದಷ್ಟು ನಮಗೆ ಖುಷಿ.
ನಮ್ಮ ತುಳುನಾಡದ ಬಗ್ಗೆ ನಿಜವಾದ ಸಾರ್ಥಕ. ಈತ ನೆಟ ನಮ್ಮ ಜೋಕ್ಲಿಗೆ ಪಣೊಂದಿತ್ತು ನೆಂಚಿನ ಅಂದ ಪಂಡ ಇದು parashurama ಸೃಷ್ಟಿ, ತುಳುನಾಡು parashurama ಸೃಷ್ಟಿ, parashurama ಸೃಷ್ಟಿ ಅಂಡ ಓಡೆಗಳ ಪೋದು ಲೆತೊಂದು ಪೋದು ಪರಶುರಾಮರ ಎಂಚೊಲ್ಲೆರು ಎಂಚಿನ ಅಂದು ತೂಪುಣಂಚಿನ ಒಂಜಿ ಪರಿಸ್ಥಿತಿ ನಮ್ಮ ತುಳುನಾಡಿಗೆ ಇಜ್ಜಾಂಡ್. ಅಂಡ ಇತ್ತೆ ಐನೊಂಜಿ ಭಾರೀ ಶ್ರಮಟ್ಟು ಮಸ್ತ್ ಸಮಯದ ತೊಂದಾಂಡಲ ಭಾರೀ ಶ್ರಮಟ್ಟು ನಮ್ಮ ತುಳುನಾಡಿಗೆ ಒಂಜಿ ನೆಂಪುದ ಒಂಜಿ ಪರಶುರಾಮನ ಪ್ರತಿಮೆನು ಒಂಜಿ ಸ್ಥಾಪನೆ ಮಲ್ತದು ನನತ ಜೋಕ್ಲೆಗ್ ಉವೇ ರೀತಿದ ಪರಶುರಾಮೆ ಬಂಡ ಏರಂದು ಪಣ್ಪಣ ಪ್ರಶ್ನೆ ಬರಂದೆ ಈಡೆಗೊರ ಬತ್ತದು ಪೋಂಡ ಯಾರು ನಮ್ಮ ತುಳು ಅಪ್ಪೆ ಜೋಕ್ಲೆಗೆ ಎಂಕ್ಲು ತುಳುನಾಡದಕಲ್ ಪಣ್ಪಣಂಚಿನ ಹೆಮ್ಮೆ ಮೂಡುನಂಚಿನ ಒಂಜಿ ಅದ್ಭುತವಾಯಿನಂಚಿನ ಬೇಲೆ ಮಲ್ತನೆಕ್ಕೋಸ್ಕರ ಸಂಬಂಧಪಟ್ಟನ ಸಚಿವರೆಗ್ಲ ಕನ್ನಡ ಸಂಸ್ಕೃತಿ ಇಲಾಖೆಲ್ಲ ಮಾತೆರೆಗ್ಲ ಕೃತಜ್ಞತೆ.
ಬೈಲೂರ್ದ ಇಂಚಿನ ಒಂಜಿ ಜಾಗಡ್ ಪರಶುರಾಮನ ಪ್ರತಿಮೆನ ಇಂಚ ಒಂಜಿ ಸ್ಥಾಪಿಸವಲಿ ಇಂಚ ಒಂಜಿ ಮಲ್ಪೋಲಿ ಪನ್ಪುನ ಮಲ್ಲ ಕನಸುನ ಎನ್ನದು ಇನಿ ಸಾಕಾರ ಮಲ್ತಿನ ಗೌರವಾನ್ವಿತ ಸಚಿವರೇಗ್ಲ ಬೊಕ್ಕ ಐತ ಪಿರೌಡು ಕೆಲಸ ಮಲ್ದ ಇಜ್ರ ಏತೋ ಕಾಣದ ಕೈಗಳು ಐತ ಪಿರೌಡು ಕೆಲಸ ಮಲ್ತಿಪ್ಪರವು ಅಗಲಿನ ಮಾತೇರ್ಲ ಯಾನ ಹೃದಯಪೂರ್ವಕವಾದ ಅಭಿನಂದಿಸಬೆ. ದೇಪಂಡ ಪರಶುರಾಮನ ಬಗ್ಗೆ ನಮ್ಮ ಕೇಳ್ದ ಪುಸ್ತಕ ಓದುದ ಆಂಡ ಇನಿ ನಮನ ಜೀವಿತಾವಧಿಡು ಒಂದೇನು ದೃಷ್ಟಾಂತವಾದ ತುವರಾಪುಣೊಂದು ಎನ್ನ ಕಲ್ಪನೆ ಹಿಡಿದಿಜಿ ಬೊಕ್ಕ ಏರ್ನ ಕಲ್ಪನೆ ಇತ್ರ ಹಿಂಗ್ ಗೊತ್ತುಜಿ. ಇನಿ ಅವು ಸಾಕಾರ ಆತನೇಕ್ ಮಸ್ತ್ ಸಂತೋಷ ಆವೊಂದುಂಡು.
ತದನಂತರದಲ್ಲಿ ಚುನಾವಣೆ ಬಂತು. ಅದರ ನಂತರದಲ್ಲಿ ಈಗ ಮೊನ್ನೆ ಅದರ ಆ, ಕಾಮಗಾರಿ ಎರಡನೇ ಹಂತದಲ್ಲಿ ಕಾಮಗಾರಿ ಮಾಡುವಾಗ, ತೆರವು ಮಾಡಿ ಕಾಮಗಾರಿ ಮಾಡುವಾಗ ನಮ್ಮಲ್ಲಿ ಬಹುಶಃ ಇದು ದೊಡ್ಡ ಮಟ್ಟದಲ್ಲಿ ರಾಜಕೀಯವನ್ನ ಬೆರೆಸ್ತಾ ಇದ್ದಾರೆ. ಇದಕ್ಕೀಗ ಆ, ಒಂದು ಒಳ್ಳೆಯ ಪ್ರಾಜೆಕ್ಟ್ ಅನ್ನ ನಮ್ಮೂರಿಗೆ ತಂದದ್ದು ನಮ್ಗೆಲ್ಲ ಖುಷಿಯಾಗಿತ್ತು ಆರ್ಥಿಕವಾಗಿ. ಈಗ ಅಲ್ಲಿ ಒಂದು ಗುಡ್ಡದಲ್ಲಿ ಪಾಳು ಬಿದ್ದಿತ್ತು ಕೆಳಗೆ ಎಲ್ಲ ಭೂಮಿ, ಎಲ್ಲರೂ ಜಮೀನನ್ನ ಖರೀದಿ ಮಾಡಿದ್ರು. ಕೆಲವು ಎದುರುಗಡೆ ಎಲ್ಲ ಹೋಟೆಲ್ ಅಂಗಡಿಗಳೆಲ್ಲ ಆಗಿತ್ತು. ಎಲ್ಲರೂ ರಿಕ್ಷಾದ ಆಟೋ ರಿಕ್ಷಾದವರಿಗೆ ಎಲ್ಲರಿಗೂ ಕೂಡ ಆರ್ಥಿಕವಾಗಿ ಒಂದು ಬೆಂಬಲವಾಗಿ ನಮ್ಮೂರಿಗೆ ಪ್ರಾಜೆಕ್ಟ್ ಬಂದಾಗ ಎಲ್ಲರೂ ಖುಷಿ ಪಟ್ಟಿದ್ರು ಜನರು ಕೂಡ. ಆ ಜಾಗದ ಕ್ರಯ ಕೂಡ ಸುತ್ತಮುತ್ತಲಿನದ್ದು ಬಹಳ ದ್ವಿಗುಣ, ಎರಡು ಪಟ್ಟಾಗಿತ್ತು ಅಲ್ಲಿ. ಆ, ಎಲ್ಲ ಪರ್ಚೇಸ್ ಮಾಡಿ ಒಂದು ಒಳ್ಳೆಯ ಪ್ರವಾಸ ತಾಣ. ಹೌದು, ಈಗ ಒಂದು ವರ್ಷದಿಂದ ನಮ್ಗೆಲ್ಲ ಫೋನ್ ಬರ್ತಾ ಉಂಟು. ಈಗ ಏಪ್ರಿಲ್ ಮೇಲಿ ಎಲ್ಲ ಪರ ಊರಿನವರು, ಊರು ಬೇರೆ ದೇಶ ಇದ್ರಿಂದ ಎಲ್ಲ ಬರ್ತಾರೆ. ಅಲ್ಲಿ ಹೋಗಿ ನಿಲ್ಲುವಾಗ ಎರಡೆರಡು ಬಸ್ಸುಗಳು ಪ್ರವಾಸಿಗರದ್ದು ಹೋಗಿ ಬರುವಾಗ ಧರ್ಮಸ್ಥಳಕ್ಕೆ ಹೋಗುವ ಹೈವೇ ಆದ್ರಿಂದ ಎಲ್ಲರೂ ಒಂದು ಸಲ ನಿಂತು ಇಲ್ಲಿ ನೋಡುವಂತಹ ಒಂದು ಒಳ್ಳೆಯ ಅದ್ಭುತವಾದ ಒಂದು ಯೋಜನೆ ನಮ್ಮ ಊರಿಗೆ ಬಂದದ್ದು ಪ್ರಾಜೆಕ್ಟ್. ಅದನ್ನ ಈಗ ನಿಲ್ಲಿಸಿ ರಾಜಕೀಯ ಮಾಡ್ತಾ ಇದ್ದಾರೆ. ಬಹುಶಃ ಕೋರ್ಟ್ ಆದೇಶ, ಈಗ ಯಾವುದೇ ತನಿಖೆ ಇರಲಿ ಒಂದ್ ಎರಡು ಮೂರು ತಿಂಗಳಲ್ಲಿ ತನಿಖೆ ಪೂರ್ಣ ಆಗ್ತದೆ. ಅದರ ನಂತರದಲ್ಲಿ ತನಿಖೆ ಮಾಡುವುದು ಬೇಡ ಅಂತ ಯಾರು ಹೇಳಿಲ್ಲ, ತನಿಖೆ ಮಾಡಿ. ಅದರ ನಂತರ ತನಿಖೆ ಈಗ ಕೋರ್ಟಿನಿಂದ ಆದೇಶ ಬಂತು, ಅವರಿಗೆ ಮಾಡ್ಲಿಕ್ಕೆ ಪುನಃ ಆ ಆದೇಶ ಸಿಕ್ಕಿದ ಕೂಡಲೇ ಕೂಡ ಅವರು ಕಾಮಗಾರಿಗೆ ಮೊನ್ನೆ ಚಾಲನೆ ಕೊಡುವಾಗ ಪುನಃ ನಿಲ್ಲಿಸಿದ್ದಾರೆ ಕಾಮಗಾರಿಯನ್ನ. ಆ, ಇದು ಯಾವ ನ್ಯಾಯ ಅಂತೇಳಿ ನಾವು ಹೇಳುದು.
ಹಾಗೆ ಹಿನ್ನೆಲೆ ಪ್ರಕಾರ ಒಂದು ಇದು ಆಗ್ತದೆ ಅಂತೇಳಿ ನಾವು ಆಲೋಚನೆ ಮಾಡ್ತಿದ್ವಿ. ಹಾಗೆ ಒಂದು ರಸ್ತೆ ಕೆಲಸ ಬಾಕಿ ಎಲ್ಲ ಒಳ್ಳೇದಾಯ್ತು, ರಸ್ತೆ ಆಯ್ತು, ಅದು ಆಯ್ತು, ಪೂರ ಆಯ್ತು. ಆದ ಮೇಲೆ ಜನಗಳು ಪ್ರತಿಯೊಂದು ದಿನ ದಿನವೂ ಸೂರ್ನವರೆಲ್ಲ ಬರ್ತಿದ್ರು, ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಅಲ್ಲಿ ಹೋಗಿ ಕೈ ಮುಗಿದು ಅಲ್ಲಿ ಅಲ್ಲಿ ಭಜನೆ ಮಾಡುದು. ಅಲ್ಲಿ ಒಂದು ಪ್ರತಿ ಸಲವೂ ಪ್ರತಿ ದಿವಸಕ್ಕೂ ಒಂದು ಎರಡು ಮೂರು ಬಸ್ ಇತ್ತು. ನಾನು ದಿವಸಗಳು ಹೋಗಿ ಕೈ ಮುಗಿದು ಸಂಜೆ ಹೋಗ್ತಿರಲ್ಲಿ ಅಲ್ಲಿ ಆರಾಮಾಗುತ್ತೆ. ಯಾಕಂದ್ರೆ ಅಲ್ಲಿ ಹೋಗಿ ನಿಂತಾಗ ನಾವು ಪ್ರತಿಯೊಂದು ನಮ್ಮ ಮಣಿಪಾಲ ಅಲ್ಲಿಂದ ಎಲ್ಲಿವರೆಗೂ ಆ ಗಣಿತ ನಗರ ಅದು ಎಲ್ಲ ಕಾಣ್ತದೆ. ಅಲ್ಲದೆ ಪ್ರಪಂಚ ಸೃಷ್ಟಿ ಮಾಡಿದ ಪೂರ್ತಿಯಾದಂಥ ಒಂದು ಕಾಡು ಕಾಡು ಇವುಗಳೆಲ್ಲ ಕಾಣುತ್ತೆ. ಆಗ ಅಲ್ಲಿ ಹೋಗಿ ಕೂತ್ಕೊಂಡಾಗ ನಮಗೆ ದೇವರ ಜ್ಞಾನ ಬರ್ತದೆ, ನಮಗೆ ಭಾರಿ ಸಂತೋಷ ಆಗ್ತದೆ. ಅದು ಒಂದು ಒಳ್ಳೇದಾಗ್ತದೆ ಅಂತೇಳಿ ನಾನು ಸಹ ಅವನ ಹತ್ರ, sunil kumar ನನ್ನ ಫ್ರೆಂಡ್, ಅವನ ಹತ್ರ ನಾವು ಕೇಳಿದ್ದೇನೆ. ಯಾಕಂದ್ರೆ ಈಗ ಪಕ್ಷದ ಪ್ರಶ್ನೆ ಅಲ್ಲ, ಈಗ ನಾವು ಆತ್ಮೀಯತವಾಗಿ ನಾವು ಮಾತಾಡಿದ್ವಿ. ಆಗ ಒಳ್ಳೆ ಸರಿಯಾಗಿದೆ. ಆದ್ರೆ ಒಂದು ಅದರಲ್ಲಿ ಮೂಲತಃ ತತ್ವ ಏನಂದ್ರೆ, ಅದು ಸಮುದ್ರಕ್ಕೆ parashurama ಸತ್ಯನ್ಯಾಯ ಧರ್ಮಕ್ಕಾಗಿ ಜಾಗ ಇಲ್ಲ ಅಂತೇಳಿ ದ ಹಿಂದೂ ಧರ್ಮ ಕೂಗುವಾಗ parashurama ಆ ದುಷ್ಟನಿಗೆ ಅವನಿಗೆ ಹೊಡೆದು ಅದಕ್ಕಿಂತ ಕತ್ತಿ ತೆಗೆದು ಅಲ್ಲಿ ಆಚೆ ದಕ್ಷಿಣ ಅದಕ್ಕೆ ಉಡುಪಿ ಆಚೆ ಇದಕ್ಕೆ ಆಗ ಅಲ್ಲಿವರೆಗೆ ನೀರು ಆವಿಯಾಗಿ ನೀರು ನಾಶ ಆಗಿ ಹೋಗಿ ಭೂಮಿ ನಮಗೆ ದೇ ಅವ parashurama ತಂದು ಕೊಟ್ಟಂತ ಭೂಮಿ. ಎಷ್ಟು ಮಳೆ ಬಂದರೂ ಅಲ್ಲಿವರೆಗೆ ನೀರು ಬರುವುದಿಲ್ಲ. ಯಾಕಂದ್ರೆ ಅವನು ಅವನ ಅವನ ಶಕ್ತಿ, ಆ ಮೂಲತಃ ಶಕ್ತಿ ಪ್ರಕಾರ ಇದ್ದ ಅಂತೇಳಿ ಹೇಳಿದ್ರು. ಅಂತ ಈ ಹೊತ್ತಿನಲ್ಲಿ ಚಂದವಾಗಿ ಆಗ್ತಿತ್ತು, ಎಲ್ಲರೂ ಬರ್ತಿದ್ರು, ಎಲ್ಲ ಪ್ರತಿ ಜನಗಳು ಬಲ್ಲಿ ಅಲ್ಲಿ ಭಜನೆ ಮಾಡ್ತಿದ್ರು. ಪ್ರತಿ ದಿವಸಕ್ಕೆ ಒಂದು ಎರಡು ಮೂರು ಸೆಟ್ಟಾದ್ರೂ ಬಂದು ಭಜನೆ ಮಾಡ್ತಿದ್ರು. ನಾವೆಲ್ಲ ಅದರ ಸುತ್ತ ಹೋಗಿ parashurama ಶೆಟ್ಟಿ ಅದರಲ್ಲಿ ಬೋರ್ಡ್ ಎಲ್ಲ ಹಾಕಿದ್ದಾರೆ, ಅದಕ್ಕೆ ಸುತ್ತ ಹೋಗಿ ಅದನ್ನೆಲ್ಲ ಓದಿಕೊಂಡು ಅದನ್ನ ಇದ್ಕೊಂಡು ಅಲ್ಲಿ ಕೂತ್ಕೊಳ್ತಾ ಇದ್ವಿ. ಆದ್ರೆ ಮೂಲತಃ ತತ್ವ ಏನಂದ್ರೆ, ಅವು ಮಾಡಿದಂತ ಒಂದು ಕಾರ್ಯ ಬಾಕಿ ಎಲ್ಲ ಸರಿ ಉಂಟು, ಅದರದ ಒಂದು ಇದರ ಮೂರ್ತಿ ಉಂಟಲ್ಲ, ಅದರ ದಿಕ್ಕು ಸ್ವಲ್ಪ ಸರಿ ಇರಬೇಕು.
ಅಂತ ಒಂದು ಮನಸ್ಥಿತಿಯನ್ನು ಬೇಡ, ತರದು ಬೇಡ. ನಮ್ದು ಒಂದು ಊರಲ್ಲಿ ಎಲ್ಲ ಊರಲ್ಲಿ ಇದೆ, ನಮ್ದು ಕಾರ್ಕಳದಲ್ಲಿ ಈಗ ಗೊಮ್ಮಟೇಶ್ವರ ಆ ಥರದ್ದೆಲ್ಲ ಪ್ರಸಿದ್ಧವಾದ ತಾಣ ಎಲ್ಲ ಇದೆ ಪ್ರವಾಸಿಗರಿಗೆ. ನಮ್ಮ ಬೈಲೂರಿನಲ್ಲಿ ಇದೊಂದು ಖಾಲಿ ಒಂದು ಬೆಟ್ಟ ಇದ್ದದ್ದು, ಖಾಲಿ ಬೆಟ್ಟ ಇದ್ದದ್ದು. ಅದನ್ನು ನಮ್ಮ sunil kumar ಅವರು, ನಮ್ಮ ಶಾಸಕರವರು ಅದನ್ನೊಂದು ಗುರುತು ಇಡಿಸಿ ಗುರುತು ಮಾಡಿ ಅಲ್ಲಿ ಒಂದು parashurama theme park ಮಾಡಬೇಕು, ಇಲ್ಲಿಯ ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗಬೇಕು, ಆ ನಿಟ್ಟಿನಲ್ಲಿ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಅದರ ಯಾವುದೇ ಬೇರೆ ನಾನು ಈ ಇತರ ಜನರಿಗೆ ಹೇಳುವುದಷ್ಟೇ, ಅದರಲ್ಲಿ ಒಂದು ರಾಜಕೀಯ ಮಾಡಬೇಡಿ. ಅದನ್ನು ಆದಷ್ಟು ಬೇಗ ಜನರಿಗೆ ಸದು ಸದುಪಯೋಗ ಮಾಡಲಿಕ್ಕೆ, ಜನರಿಗೆ ಒಂದು ಉಪಯೋಗ ಆಗುವ ಹಾಗೆ ಎಲ್ಲ ನಮ್ಮ ಒಂದು ನಾಲ್ಕು ಸುತ್ತಿನ ಊರಿನ ಜನರು ಇಲ್ಲಿ ಬಂದು ನೋಡುವ ಹಾಗೆ ಒಂದು ಮಾಡಿಕೊಡ್ಲಿ. ಅದರಲ್ಲಿ ಯಾವುದೇ ರಾಜಕೀಯ ಬೇಡ. ಇದು ಅದನ್ನು ಬಿಟ್ಟು ಹಿತರಕ್ಷಣಾ ವೇದಿಕೆ ಅಂತೆ ಅದು ಅದು ಹಾಗೆ ಹೀಗೆ ಅಂತ ಬೇರೆ ಬೇರೆ ಸಂಘ ಇದೆಲ್ಲ ಮಾಡಿ ಬೇಡದಿದ್ದದೆಲ್ಲ ಅದಕ್ಕೆ ತಡೆ ಆಗುವಾಗೆ ಹುನ್ನಾರ ಮಾಡುದು ಅದೆಲ್ಲ ಬೇಡ. ಯಾಕೆ ನಮ್ಮೂರಿನವರು ಯಾರು ಅದಕ್ಕೆ ಇದು ಇದು ಇಷ್ಟರವರೆಗೆ ಯಾರು ಏನು ಹೇಳಿಲ್ಲ, ಅದಾಗಿದೆ ಇದಾಗಿದೆ ಹಾಗೆ ಆಗಿದೆ ಅಂತ. ಈ ಬೇರೆ ಊರಿನವರು, ಪರ ಊರಿನವರು ಪರ ಊರಿನವರು ಬಂದು ಇಲ್ಲಿ ಅದಕ್ಕೆ ತಡೆ ಹಿಡಿಯುದು. ನಮ್ಮ ಊರಿನವರು ಯಾರು ಇಷ್ಟರ ತನಕ ಅದಕ್ಕೆ ಯಾರು ಇದು ಮಾಡಲಿಲ್ಲ, ಕುಮ್ಮಕ್ಕು ಕೊಡಲಿಲ್ಲ. ಈ ಬೇರೆ ಊರಿನವರು ಬಂದು ನಮ್ಮ ಊರಿನಲ್ಲಿ ಆಗುವಂತ ಒಂದು ಡೆವಲಪ್ಗೆ, ಒಂದು ಅಭಿವೃದ್ಧಿಗೆ ತಡೆ ತರುವುದು. ಆದಷ್ಟು ಬೇಗ ಅದನ್ನೊಂದು ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗುವಂತೆ ಮಾಡಿಕೊಳ್ಳಿ ಅಷ್ಟೇ.
parashurama ನ ಮೂರ್ತಿ ಇಲ್ಲಿ ಈಗ ಓಪನ್ ಆಗಿದ್ದಕ್ಕೆ ಹೆಚ್ಚು ಕಡಿಮೆ ಎರಡು ವರ್ಷ ಆಗ್ತಾ ಬರ್ತಿತ್ತು. ಈ ಏರಿಯಾನೇ ಒಂದು ತುಂಬ ಡೆವಲಪ್ ಆಗ್ತಿತ್ತು. ಇಲ್ಲಿ ಪಕ್ಕದಲ್ಲಿ ಕೆಲವು ಅಂಗಡಿಗಳು, ಸೈಟ್, ಜಾಗ ಎಲ್ಲಕ್ಕೂ ಡಿಮಾಂಡ್ ಬಂದಿತ್ತು. ಈಗ ಎಲ್ಲ ಬಿದ್ದೋಗಿದೆ ಒಂದೇ ಸಲ. ಮತ್ತು ನಮಗೆ ತುಂಬ ಸಲ ಫೋನ್ ಮಾಡ್ತಾರೆ, ಏನು parashurama ಇಲ್ಲ ಅದು, parashurama ಇಲ್ಲ ಅದು ಅಂತ ಕೇಳ್ತಾರೆ. parashurama ಇಲ್ಲ, ಏನಾಯಿತು ಏನಾಯಿತು. ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ಬಾಂಬೆಯಲ್ಲಿ ತುಂಬ ಬಂದರು. ನಾವು ಬಂದ ಬರುವವರು parashurama ಹೋಗ್ಬೇಕಂತಲೇ ಬರ್ತಾ ಇದ್ದಾರೆ. ಬಟ್ ಇಲ್ಲಿ ಬಂದಾಗ parashurama ಇಲ್ಲ. ತುಂಬ ಜನರಿಗೆ ಈ ಥರ ಬೇಸರ ಆಗಿದೆ. ಮತ್ತು ನೋಡಿ, ಅಲ್ಲಿ parashurama ಕೆಳಗೆ ಒಬ್ಬರು ಪಾಪ ಅವರು ಒಂದು ಬಿಲ್ಡಿಂಗ್ ಎಲ್ಲ ಮಾಡಿ, ಎಲ್ಲ ಹೋಟೆಲ್ ಗಿಟೆಲ್ ಎಲ್ಲ ಮಾಡಿ, ಆಗ ಈಗ ಬಂದ್ ಮಾಡಿ ಬಿಟ್ಟಿದ್ದಾರೆ ಅಂಗಡಿ. ಅದು ಅದಕ್ಕೆ ಲಕ್ಷಗಟ್ಟಲೆ ಹಾಕಿದ್ದಾರೆ ಅಂಗಡಿಗೆಲ್ಲ. ಬಂದ್ ಮಾಡಿ ಮನೇಲಿ ಕೂತಿದ್ದಾರೆ ವ್ಯಾಪಾರ.
ಸ್ಟಾಪ್ ತುಂಬಾ ಬೇಸರ ಇದೆ. ಇಲ್ಲಿ ಬಂದು ಇದು ಒಬ್ಬ ಉದ್ಘಾಟನೆ ಆದ್ಮೇಲೆ ಇಲ್ಲಿ ಬರ್ತಾ ಇದ್ರು, ತುಂಬಾ ಜನ ಬರ್ತಿದ್ರು. ಇಲ್ಲಿ ನಾವೇ ನೋಡಿದ್ವಿ, ನಾನು ಇಲ್ಲಿ ಇಲ್ಲಿಯವನೇ ನಾನು, ಬರ್ತಾ ಇದ್ರು. ಇಲ್ಲಿ ವ್ಯಾಪಾರ ಮಾಡುವವರು, ಸಣ್ಣ ಪುಟ್ಟ ವ್ಯಾಪಾರ ಮಾಡುವ, ಈ ಸಾಯಂಕಾಲ ಆಗುವಾಗ ಈ ಚುರುಮುರಿ ವ್ಯಾಪಾರ ಮಾಡುವವರೆಲ್ಲ ಬಂದು ಬರ್ತಾ ಇದ್ರು. ಅದೆಲ್ಲ ಸ್ಟಾಪ್ ಆದ್ಮೇಲೆ ಎಲ್ಲ ನಿಂತಿದ್ದಾರೆ. ಪಾಪ ಅವರು ಅದನ್ನೇ ನಂಬ್ಕೊಂಡು ಬರ್ತಾ ಇದ್ರು, ಎಲ್ಲ ನಮ್ಮ ನಿಂತೋಗಿದೆ. ಇಲ್ಲಿ ಎಷ್ಟು ಇದು ಇದನ್ನು ಇದು ಬ್ಯಾನ್ ಆಗಿದೆ ಅಂತ ಇನ್ನೂ ಕೆಲವರಿಗೆ ಗೊತ್ತಿಲ್ಲ, ಇದು ನಿಷೇಧ ಪ್ರದೇಶ ಆಗಿದೆ ಆ ಥರ ಗೊತ್ತಿಲ್ಲ. ಎಷ್ಟೋ ಜನ ಬಂದು ವಾಪಸ್ ಹೋಗೋದು ಹೋದದ್ದು ಉಂಟು. ಎಷ್ಟೋ ಜನ parashurama theme park ನೋಡ್ಲಿಕ್ಕೆ ಅಂತ ಬಂದು ವಾಪಸ್ ಹೋದದ್ದು ಉಂಟು.
ಒಂದು ವರ್ಷದಿಂದ ತನಿಖೆ ಮಾಡುವುದಾದ್ರೆ ಯಾವ ನಮೂನೆಯ ತನಿಖೆಗೂ ಕೂಡ ಶಾಸಕರು ಹೇಳಿದ್ದಾರೆ, ಬಹಿರಂಗವಾಗಿ ಹೇಳಿದ್ದಾರೆ, ಸಭೆಯ ಮುಖಾಂತರ ಹೇಳಿದ್ದಾರೆ, ಪ್ರೆಸ್ ಮೀಟ್ ಮಾಡಿ ಕೂಡ ಹೇಳಿದ್ದಾರೆ, ತನಿಖೆ ಮಾಡಿ ತನಿಖೆ ಮಾಡಿ ಅಂತೇಳಿ. ಯಾವ ಸರ್ಕಾರಕ್ಕೂ ಕೂಡ ಇಷ್ಟು ದಿನ ಅದನ್ನು ಒಂದು ವರ್ಷವಾಗಿ ಎಳೆಯುವಂತಹ ಒಂದು ಅಗತ್ಯ ಇರಲಿಲ್ಲ ಬಹುಶಃ. ತನಿಖೆ ಮಾಡುವುದು ತಪ್ಪಿಗೆ ತಪ್ಪುಂಟೆ ಆದ್ರೆ ಅದನ್ನು ಹೇಳುವುದು ಅಥವಾ ತಡೆ ಹಿಡಿಯುವಲ್ಲಿ ಒಂದು ನ್ಯಾಯ ಉಂಟು. ಕೋರ್ಟ್ ಆದೇಶ ಕೊಟ್ಟರೂ ಕೂಡ ಅದನ್ನು ತನಿಖೆಯ ನೆಪದಲ್ಲಿ ಕಾಮಗಾರಿಯನ್ನು ತಡೆ ಹಿಡಿಯುವಂತದ್ದು ಸರಿಯಲ್ಲ ಅಂತ ನಮ್ಮೆಲ್ಲರ ಊರಿನವರದ್ದು ಕೂಡ ಗ್ರಾಮಸ್ಥರದ್ದು ಕೂಡ ಅಭಿಪ್ರಾಯ.
ಆದ್ರೂ ಕೂಡ ಯಾವುದನ್ನು ನಾವು ಈಗ ಈಗಿನ ಜನಗಳು ಪ್ರತಿಯೊಬ್ಬರು ಮಾಡೋದು ಎಂತ ಅಂದ್ರೆ, ಯಾರಾದ್ರು ಒಂದು ಕೆಲಸ ಮಾಡಿದ್ರೆ ತಪ್ಪು ಹುಡುಕುವಂಥದ್ದು. ಎಂಬತ್ತು ಪರ್ಸೆಂಟ್ ಜನಗಳು ತಪ್ಪು ಹುಡುಕುವ ಹುಡುಕುವಂಥದ್ದು, ಇಪ್ಪತ್ತು ಪರ್ಸೆಂಟ್ ಜನ ಮಾತ್ರ ಸರಿಯ ತಪ್ಪನ್ನು ಕ್ಷಮಿಸಿಕೊಂಡು ಜೀವನ ತೆಗೆಯುವಂಥವ್ರು ಇರ್ತಾರೆ. ಆದ್ರಿಂದ ನಾನು ಹೇಳುವುದು ಯಾಕಂದ್ರೆ, ಈಗಿನ ಕಾಲದಲ್ಲಿ ಪ್ರತಿಯೊಂದು ಎಜುಕೇಶನ್ ಬರ್ಬೋದು, ತಪ್ಪು ಹುಡುಕುವಂಥದ್ದು ದೊಡ್ಡ ಸಂಗತಿ ಅಲ್ಲ. ತಪ್ಪು ಹುಡುಕಲಿಕ್ಕೆ ಸುಲಭ ಆಗುತ್ತೆ. ಯಾವುದು ಯೋಗ್ಯತನದ ನಿಜವಾಗಿ ಒಬ್ಬ ಕಷ್ಟದಲ್ಲಿ ಮಾಡಿದ್ರೆ, ಒಂದು ದೇವಸ್ಥಾನ ಮಾಡಿದ್ರೆ ಅದು ಹಾಗಲ್ಲ, ಅದು ಹೀಗಲ್ಲ, ಅದು ಇವ ಮಾಡುವುದಿಲ್ಲ, ಅವ ಮಾಡ್ಲಿಕ್ಕೆ ಅವ ತಪ್ಪು ಹುಡುಕುದು. ಆದ್ರೆ ಪ್ರಪಂಚದಲ್ಲಿ ಅದನ್ನು ಮಾಡಬಾರ್ದು ಯಾರು. ಯಾಕಂದ್ರೆ ಒಬ್ಬ ಒಳ್ಳೆ ಕೆಲಸ ಮಾಡುವುದಾದ್ರೆ ಅವನಿಗೆ ಸಹಕಾರ ಮಾಡ್ಬೇಕು ಹೊರತು ತಪ್ಪು ಹುಡುಕುವಂತದ್ದು ಮಾಡುವಂತದ್ದು ದೇವರಿಗೆ ಸರಿ ಕಾಣುವುದಿಲ್ಲ. ಈ
ಅದಕ್ಕೆ ನಿಜವಾಗಿ ಅವರಿಗೆ ಒಂದು ಐದಾರು ತಿಂಗಳು ಬಿಟ್ಟು ಅವರು ಪೂರ್ತಿ ಕೆಲಸ ಮಾಡುವಾಗ ಅವರಿಗೆ ಅವಕಾಶ ಕೊಟ್ಟರು ಪುನಃ ಪ್ರತಿಷ್ಠಾಪನೆ ಆದರೆ ನಮಗೆಲ್ಲ ಖುಷಿ. ಸರ್ಕಾರವು ಆದಷ್ಟು ಬೇಗ ಅದಕ್ಕೆ ಬೇಕಂತ ಅನುದಾನವನ್ನು ಕೊಟ್ಟು ಅದರ ಯಾವುದೆಲ್ಲ ಏನಾದರೂ ತಕರಾರಿದ್ರೆ ಅದನ್ನೆಲ್ಲ ಪರಿಹರಿಸಿ, ಸರ್ಕಾರಕ್ಕೆ ಏನಾದರೂ ದೊಡ್ಡ ವಿಷಯ ಅಲ್ಲ, ಯಾವುದಿದ್ರೂ ಪರಿಹಾರ ಮಾಡಿ ಆದಷ್ಟು ಬೇಗ ಅದು ಪುನಃ parashurama ಮೂರ್ತಿ ಸ್ಥಾಪನೆ ಆಗಲಿ ಎಂಬುದೇ ನನ್ನ ಆಸೆ.
ಅದಕ್ಕೆ ಒಂದು ಆದಷ್ಟು ಬೇಗ ಒಂದು ಯಾವುದೇ ಅದಕ್ಕೆ ರಾಜಕೀಯ ಆಗಲಿ ಎಂತ ಸಹ ಒಂದು ಇದು ಮಾಡದೆ, ಯಾರು ಒಂದು ಇದು ಅಷ್ಟು ಕೆಳಮಟ್ಟದ ಒಂದು ಯೋಚನೆಗೆ ಹೋಗದೆ ನಮ್ಮ ಒಂದು ಈ ಬೈಲೂರಿನಲ್ಲಿ ಒಂದು ಒಳ್ಳೆ ಒಂದು ಪ್ರವಾಸಿ ತಾಣ ಆಗುವ ಹಾಗೆ ಒಂದು ಎಲ್ಲರೂ ಸಹಕಾರ ಕೊಡ್ಬೇಕಂತ ನನ್ನೊಂದು ವಿನಂತಿ.
ನಾವೆಲ್ಲ ಗ್ರಾಮಸ್ಥರಾಗಿ ನಮ್ಮೆಲ್ಲ ಒಂದು ದೊಡ್ಡ ಒಂದು ಡ್ರೀಮ್ ಏನಂದ್ರೆ, ಈಗ ಆಗಿರುವಂತ ಬಾಕಿ ಇರುವ ಕಾಮಗಾರಿಯನ್ನ ಮಾನ್ಯ ನ್ಯಾಯಾಲಯದ ಆದೇಶದಂತೆ ಆದಷ್ಟು ಬೇಗ ಪೂರ್ಣಗೊಳಿಸುವಲ್ಲಿ ಎಲ್ಲಾ ಇಲಾಖೆಗಳು, ಜಿಲ್ಲಾಧಿಕಾರಿಗಿರ್ಬೋದು, ತಹಶೀಲ್ದಾರ್ ಇರ್ಬೋದು, ಎಲ್ಲ ಸಂಪೂರ್ಣವಾಗಿ ಅದಕ್ಕೆ ಸಹಕಾರ ಕೊಡಬೇಕು. ಮಾನ್ಯ ನ್ಯಾಯಾಲಯದ ಆದೇಶ ನಾವು ಗೌರವ ಕೊಡ್ಬೇಕಂತ ಹೇಳುತ್ತಾ ನಮ್ಮ ಆ ಈ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಯಾರೂ ಕೂಡ ರಾಜಕೀಯ ಮಾಡಬಾರ್ದು. ಈ ಅಭಿವೃದ್ಧಿ ನಮಗೆ ನಮ್ಮ ದೇಶದ, ನಮ್ಮ ಗ್ರಾಮದ ಅಭಿವೃದ್ಧಿ, ನಮ್ಮ ತಾಲೂಕಿನ ಅಭಿವೃದ್ಧಿ, ಇದೆಲ್ಲ ನೋಡಿದಾಗ ನಾವೆಲ್ಲರೂ ಅಭಿವೃದ್ಧಿ ಆಗುವಂತ ವಿಚಾರಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕಂತ ವಿಚಾರ ನಿಲ್ಲಿಸುತ್ತಾ, ಆದಷ್ಟು ಬೇಗ parashurama theme parkನ ಪರಶುರಾಮನ ಎಲ್ಲ ಕಾಮಗಾರಿ ಸಂಪೂರ್ಣಗೊಳ್ಳಲಿ, ಮಾನ್ಯ ನ್ಯಾಯಾಲಯ ಆದೇಶಕ್ಕೆ ಕೂಡ ಮನ್ನಣೆ ಸಿಗಲಿ, ಎಲ್ಲ ಜಗತ್ತಿನಾದ್ಯಂತ ಎಲ್ಲ ಬರುವಂತ ಎಲ್ಲ ಪ್ರವಾಸೋದ್ಯಮ ಇಲಾಖೆಯಿಂದ ಬರುವಂತ ಎಲ್ಲ ಸವಲತ್ತುಗಳು ದೊರೆಯಲಿ, ಮತ್ತೆ ಈ ಆ ಪ- ಇನ್ನೂ ಕೂಡ ಬರುವಂತ ಜನಸಂಖ್ಯೆ ಜಾಸ್ತಿ ಆಗಲಿ. ಅದನ್ನ ಆದಷ್ಟು ಬೇಗ parashurama theme park ಅನ್ನ ಕಾಮಗಾರಿಯನ್ನ ಆ, ಸಂಪೂರ್ಣಗೊಳಿಸಬೇಕಾಗಿ ನಾನು ಈ ಮೂಲಕ ವಿನಂತಿ ಮಾಡ್ತೀನಿ.
parashurama theme park ಕರಾವಳಿಯ ಪ್ರಮುಖ ಪ್ರವಾಸಿ ತಾಣವಾಗಬೇಕಿತ್ತು. ಆದರೆ ರಾಜಕಾರಣಿಗಳ ಕಿತ್ತಾಟಕ್ಕೆ parashurama theme park ನಿಜಕ್ಕೂ ಬಲಿಯಾಗಿದೆ. ಇದೆಲ್ಲವನ್ನ ನಂಬಿ ಹಣ ಹೂಡಿಕೆ ಮಾಡಿದ್ದಂಥ ಜನರ ಬದುಕು ನಿಜಕ್ಕೂ ದುಸ್ತರವಾಗಿದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತು parashurama theme parkನ ಅಭಿವೃದ್ಧಿಗೆ ಶ್ರಮಿಸಬೇಕು. ಜೊತೆಗೆ ಈ ಒಂದು ಥೀಮ್ ಪಾರ್ಕ್ ಅನ್ನ ಮತ್ತೆ ಲೋಕಾರ್ಪಣೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಮತ್ತೆ ವಿಜಯ್ ಜೊತೆಗೆ ಅರುಣ್ ಗುಣ್ಮಿ, News Next, Karkala.